ಹೆಲೋ ಫ್ರೆಂಡ್ಸ್, ಇವತ್ತು ವಿರುದ್ಧ ಪದಗಳ ಬಗ್ಗೆ ನೋಡೋಣ. ವಿರುದ್ಧ ಪದಗಳು ಎಂದರೇನು ಅಂತ ಹೇಳಿ ಮೊದಲು ನೋಡೋಣ. ಒಂದು ಪದಕ್ಕೆ ವಿರುದ್ಧ ಅರ್ಥವನ್ನು ಕೊಡುವ ಇನ್ನೊಂದು ಪದ. ಒಂದು ಪದಕ್ಕೆ ವಿರುದ್ಧ ಅರ್ಥವನ್ನು ಕೊಡುವ ಇನ್ನೊಂದು ಪದವನ್ನು ನಾವು ವಿರುದ್ಧ ಪದ ಅಂತ ಹೇಳಿ ಕರಿತೀವಿ.
ಈ ವಿಡಿಯೋದಲ್ಲಿ
ಸುಮಾರು 250 ವಿರುದ್ಧ ಪದಗಳಿವೆ. ವಿರುದ್ಧ ಪದಗಳು ಮೊದಲನೇದು ಜಾಗ್ರತೆ, ಅಜಾಗ್ರತೆ, ಸಹನೆ, ಅಸಹನೆ, ಅಸಹನೆ, ಹೊಗಳು, ತೆಗಳು, ಶಿಸ್ತು, ಶಿಸ್ತು, ಅಶಿಸ್ತು, ಅಶಿಸ್ತು, ಮೇಲೆ, ಕೆಳಗೆ, ಸೂರ್ಯಾಸ್ತ, ಸೂರ್ಯೋದಯ, ಅಬಲ, ಸಬಲ, ದ್ವೇಷ, ಪ್ರೀತಿ, ಭೇದ, ಅಭೇದ, ದುಷ್ಟ, ಶಿಷ್ಟ, ಜಯ, ಅಪಜಯ, ಸತ್ಯ, ಸುಳ್ಳು. ಸುಳ್ಳು ಆಗತ್ತೆ ಅಥವಾ ಅಸತ್ಯ ಅಂತ ಹೇಳಿನೂ ಆಗತ್ತೆ. ಸತ್ಯಕ್ಕೆ ಎರಡು ವಿರುದ್ಧ ಪದಗಳು, ಒಂದು ಸುಳ್ಳು, ಇನ್ನೊಂದು ಅಸತ್ಯ. ಸತ್ಯ, ಅಸತ್ಯ, ಸತ್ಯ, ಸುಳ್ಳು. ಆಶ್ರಯ, ನಿರಾಶ್ರಯ, ಕತ್ತಲು, ಬೆಳಕು, ಕತ್ತಲು, ಬೆಳಕು, ಹತ್ತಿರ, ದೂರ, ಹತ್ತಿರ, ದೂರ, ಶ್ರೀಮಂತ, ಬಡವ, ಕರುಣೆ, ನಿಷ್ಕರುಣೆ, ನಿಷ್ಕರುಣೆ, ಅನ್ಯಾಯ, ನ್ಯಾಯ, ಯೋಗ್ಯ, ಅಯೋಗ್ಯ, ಪಾಪ, ಪುಣ್ಯ, ಸ್ವರ್ಗ, ನರಕ, ಸ್ವರ್ಗ, ನರಕ, ಸ್ವಾತಂತ್ರ್ಯ, ಪರಾತಂತ್ರ್ಯ, ಅಸಮಾಧಾನ, ಸಮಾಧಾನ, ರಾಜ, ಸೇವಕ, ನಗು, ಅಳು, ಮಿತ್ರ, ಶತ್ರು, ಬುದ್ಧಿವಂತ, ದಡ್ಡ, ಸ್ವಾರ್ಥ, ನಿಸ್ವಾರ್ಥ, ಸ್ವಾರ್ಥ, ನಿಸ್ವಾರ್ಥ, ಹೊಗಳು, ತೆಗಳು, ಮಲಗು, ಏಳು, ಬಲಿಷ್ಠ, ಶಕ್ತಿಹೀನ.
ಒಡೆಯ ಸೇವಕ, ಮೊದಲ ಕೊನೆಯ, ಕಷ್ಟ ಸುಖ, ಬೇಗ ನಿಧಾನ, ಕಟ್ಟು ಬಿಚ್ಚು, ಉಂಟು ಇಲ್ಲ, ಬಾ ಹೋಗು, ಸುಂದರ ಕುರೂಪಿ, ಬುಡ ತಲೆ, ಅರ್ಥ ಅನರ್ಥ, ಅಭಿಮಾನ ದುರಾಭಿಮಾನ, ಮಾನ ಅಪಮಾನ, ಪ್ರಾಚೀನ ನವೀನ, ಏರು ತಗ್ಗು, ಹಳ್ಳಿ ನಗರ, ಮೃದು ಗಟ್ಟಿ, ಸಣ್ಣ ದೊಡ್ಡ, ಏರಿ ಇಳಿ, ಬತ್ತು ತುಂಬು, ಉತ್ತೀರ್ಣ ಅನುತ್ತೀರ್ಣ, ಉತ್ತೀರ್ಣ ಅನುತ್ತೀರ್ಣ, ತಪ್ಪು ಸರಿ, ತಂಪು ಬಿಸಿಲು, ನೆಡು ಕೀಳು, ಅರ್ಹ ಅನರ್ಹ, ಜ್ಞಾನ ಅಜ್ಞಾನ, ಸ್ಪಷ್ಟ ಅಸ್ಪಷ್ಟ, ತೇಲು ಮುಳುಗು, ವಿಚಾರ ಅವಿಚಾರ, ಭಯ ನಿರ್ಭಯ, ಕೀರ್ತಿ ಅಪಕೀರ್ತಿ, ಅಮೃತ ವಿಷ, ತೃಪ್ತಿ ಅತೃಪ್ತಿ, ಹೊರನೋಟ ಒಳನೋಟ, ಮುಡಿ ಅಡಿ, ಪ್ರಯೋಜನ ಅಪ್ರಯೋಜನ, ಸಜ್ಜನ ದುರ್ಜನ, ಹಾಸ್ಯ ಅಪಹಾಸ್ಯ, ಗೌರವ ಅಗೌರವ, ಧೈರ್ಯ ಅಧೈರ್ಯ, ನೀತಿ ಅನೀತಿ, ಹಿಂದೆ ಮುಂದೆ, ಹಗಲು ರಾತ್ರಿ, ಒಳಗೆ ಹೊರಗೆ, ಹಿಂಸೆ ಅಹಿಂಸೆ, ಹಿರಿಯ ಕಿರಿಯ, ಸಾಧ್ಯ ಅಸಾಧ್ಯ, ಬೇಕು ಬೇಡ, ದೂರ ಹತ್ತಿರ, ಹಿಗ್ಗು ಕುಗ್ಗು, ನಿಜ ಸುಳ್ಳು, ಚಿಕ್ಕ ದೊಡ್ಡ, ಹಗುರ ಭಾರ, ಶತ್ರು ಮಿತ್ರ, ಸಂತೋಷ ದುಃಖ, ಮುಕ್ತಾಯ ಆರಂಭ, ಧರ್ಮ ಅಧರ್ಮ, ಸಮಾನ ಅಸಮಾನ, ಸೋಲು ಗೆಲುವು, ಶ್ರೀಮಂತ ಬಡವ, ಕನಿಷ್ಠ ಗರಿಷ್ಠ, ಜಯ ಪರಾಜಯ, ಸುಖ ದುಃಖ, ಸುಖ ದುಃಖ, ಉಪಕಾರ ಅಪಕಾರ, ಅಳು ನಗು. ನಂತರ ಜ್ಞಾನ ಅಜ್ಞಾನ, ಶುದ್ಧ ಅಶುದ್ಧ, ಜನನ ಮರಣ, ಹುಟ್ಟು ಸಾವು, ದೂರ ಸಮೀಪ, ದೇಶ ವಿದೇಶ, ಮೇಲೆ ಕೆಳಗೆ, ಸ್ವರ್ಗ ನರಕ, ಇಂದು ನಾಳೆ, ಸಣ್ಣ ದೊಡ್ಡ, ಉನ್ನತಿ ಅವನತಿ, ಸಮರ್ಥ ಅಸಮರ್ಥ, ಅಪರಾಧಿ ನಿರಪರಾಧಿ, ಆಸೆ ನಿರಾಶೆ, ವ್ಯವಸ್ಥೆ ಅವ್ಯವಸ್ಥೆ, ಬಿಳಿ ಕಪ್ಪು. ನೆಕ್ಸ್ಟ್, ಶುಭ ಅಶುಭ, ಬಡವ ಶ್ರೀಮಂತ, ವಿಶ್ವಾಸ ಅವಿಶ್ವಾಸ, ಶಬ್ದ ನಿಶ್ಶಬ್ದ, ನಿಶ್ಶಬ್ದ, ಶಗೆ ಯಾವತ್ತು ಬಂದಿದೆ, ಹಾಗಾಗಿ ನಿಶ್ಶಬ್ದ. ಲಕ್ಷ್ಯ ಅಲಕ್ಷ್ಯ, ಲಕ್ಷ್ಯ ಅಲಕ್ಷ್ಯ, ಕತ್ತಲು ಬೆಳಕು, ವಿದ್ಯೆ ಅವಿದ್ಯೆ, ಆತಂಕ ನಿರಾತಂಕ, ನಂಬಿಕೆ ಒಂದು ದ್ರೋಹ ಅಂತ ಹೇಳಿ ಆಗತ್ತೆ. ನಂಬಿಕೆ ದ್ರೋಹ ಅಥವಾ ನಂಬಿಕೆ ವಿರುದ್ಧ ಪದ ಅಪನಂಬಿಕೆ ಅಂತ ಹೇಳಿನೂ ಆಗತ್ತೆ. ನಂಬಿಕೆ ದ್ರೋಹ ಅಂತ ಹೇಳಿನೂ ಆಗತ್ತೆ, ನಂಬಿಕೆ ಅಪನಂಬಿಕೆ ಅಂತ ಹೇಳಿನೂ ಆಗತ್ತೆ. ಅಪಾಯ ಉಪಾಯ, ಅನುಕೂಲ ಅನಾನುಕೂಲ, ಆಧಾರ ನಿರಾಧಾರ, ಸನಿಹ ದೂರ, ಸಮತೋಲನ ಅಸಮತೋಲನ, ಹುಟ್ಟು ಸಾವು, ಅಂತಿಮ ಆರಂಭ, ಅಂತಿಮ ಆರಂಭ, ಪ್ರಾಮಾಣಿಕತೆ ಅಪ್ರಾಮಾಣಿಕತೆ, ಆರೋಗ್ಯ ಅನಾರೋಗ್ಯ, ರೋಗ ನಿರೋಗ, ಶುದ್ಧಿ ಅಶುದ್ಧಿ, ರುಚಿ ಅರುಚಿ, ಆಗಮಿಸು ನಿರ್ಗಮಿಸು, ಪೌಷ್ಟಿಕತೆ ಅಪೌಷ್ಟಿಕತೆ, ಸುಲಭ ಕಠಿಣ, ಪ್ರಾರಂಭ ಅಂತ್ಯ, ಪರ ವಿರೋಧ. ಸೋಲು ಗೆಲ್ಲು ಅಥವಾ ಸೋಲು ಗೆಲುವು ಅಂತ ಹೇಳಿನೂ ಬರುತ್ತೆ. ಗೆ ಲು ವು, ಸೋಲು ಗೆಲುವು. ಜ್ಞಾನಿ ಅಜ್ಞಾನಿ. ಹಿಂದಕ್ಕೆ ಮುಂದಕ್ಕೆ. ಮೂಡು ಮುಳುಗು. ಅರಳು ಬಾಡು. ಖ್ಯಾತಿ ಅಪಖ್ಯಾತಿ. ವಿಫಲತೆ ಸಫಲತೆ. ಸ್ವಾವಲಂಬನೆ ಪರಾವಲಂಬನೆ. ಅದೃಷ್ಟ ನತದೃಷ್ಟ. ವಿವೇಕಿ ಅವಿವೇಕಿ. ಉದಾರ ಜಿಪುಣ. ಸುಲಭ ಕಠಿಣ. ಸ್ಥಿರ ಅಸ್ಥಿರ. ಅಗತ್ಯ ಅನಗತ್ಯ. ಏಕ ಅನೇಕ. ಆಸ್ತಿಕ ನಾಸ್ತಿಕ. ಲಾಭ ನಷ್ಟ. ಉತ್ತರ ದಕ್ಷಿಣ. ಮೃದು ಒರಟು. ಆಕಾಶ ಭೂಮಿ. ಪೂರ್ವ ಪಶ್ಚಿಮ. ಬಿಸಿ ತಂಪು. ಉಚಿತ ಅನುಚಿತ. ಲಕ್ಷಣ ಅವಲಕ್ಷಣ. ಜನ ನಿರ್ಜನ. ಹೇಡಿ ಪರಾಕ್ರಮಿ. ಶಕುನ ಅಪಶಕುನ. ಪರಾಕ್ರಮಿ ಹೇಡಿ. ವಾಸನೆ ದುರ್ವಾಸನೆ. ಉಪಯೋಗ ದುರುಪಯೋಗ. ಶುಚಿ ಕೊಳಕು. ಪರ ವಿರೋಧ.
ಪೂರ್ಣ ಅಪೂರ್ಣ, ಉತ್ತಮ ಕಳಪೆ, ಸುಕೃತಿ ವಿಕೃತಿ, ಉಚ್ಚ ನೀಚ, ಜಾತಿ ವಿಜಾತಿ, ಕನಸು ನನಸು. ಆಯಾಸ ಅನಾಯಾಸ, ಸದುಪಯೋಗ ದುರುಪಯೋಗ, ಸಾಧಾರಣ ಅಸಾಧಾರಣ, ಸ್ವೀಕರಿಸು ನಿರಾಕರಿಸು, ವಿಷ ಅಮೃತ, ನಿಂದೆ ಸ್ತುತಿ, ವಾಸ್ತವ ಅವಾಸ್ತವ, ಅವಾಸ್ತವ, ಸ್ವಸ್ಥ ಅಸ್ವಸ್ಥ, ಆಡಂಬರ ನಿರಾಡಂಬರ, ಜಾಣ ಮೂರ್ಖ, ಬೆಳಕು ಕತ್ತಲೆ, ಭೀತಿ ನಿರ್ಭೀತಿ, ತೇಲು ಮುಳುಗು, ವಿಭಾಜ್ಯ ಅವಿಭಾಜ್ಯ, ಸನ್ಮಾರ್ಗ ದುರ್ಮಾರ್ಗ, ದುರ್ಮಾರ್ಗ, ಕ್ರಮ ಅಕ್ರಮ. ನಾಗರಿಕ ಅನಾಗರಿಕ, ಆದಾಯ ವೆಚ್ಚ, ದ್ರವ ಘನ, ಭಾಜ್ಯ ಅವಿಭಾಜ್ಯ, ಗದ್ಯ ಪದ್ಯ, ಬಿಂಬ ಪ್ರತಿಬಿಂಬ, ಉಗ್ರ ಶಾಂತ, ಸ್ವರ ಅಪಸ್ವರ, ಇಂಚರ ಕರ್ಕಶ, ಇಹಲೋಕ ಪರಲೋಕ, ಊರ್ಜಿತ ಅನೂರ್ಜಿತ, ಆಯುಧ ನಿರಾಯುಧ, ಕಲ್ಮಶ ನಿಷ್ಕಲ್ಮಶ, ಚಿಂತೆ ನಿಶ್ಚಿಂತೆ, ತಲೆ ಬುಡ, ಗಟ್ಟಿ ಟೊಳ್ಳು.
ದಾಕ್ಷಿಣ್ಯ ನಿರ್ದಾಕ್ಷಿಣ್ಯ, ದಾಕ್ಷಿಣ್ಯ ನಿರ್ದಾಕ್ಷಿಣ್ಯ, ಪುರಸ್ಕಾರ ತಿರಸ್ಕಾರ, ಫಲ ನಿಷ್ಫಲ, ಏಳು ಬೀಳು, ಭಯಂಕರ ಅಭಯಂಕರ, ವಿಶ್ವಾಸ ಅವಿಶ್ವಾಸ, ಅಳಿವು ಉಳಿವು, ಅದೃಷ್ಟ ನತದೃಷ್ಟ, ನಿರ್ದಿಷ್ಟ ಅನಿರ್ದಿಷ್ಟ, ಮಂಗಳ ಅಮಂಗಳ, ವೃದ್ಧಾಪ್ಯ ಯೌವನ, ಗೃಹಸ್ಥ ಸನ್ಯಾಸಿ, ಬಾಲ್ಯ ಯೌವನ, ಪ್ರಶ್ನೆ ಉತ್ತರ. ಉತ್ತರ. ದಾನವ ದೇವ, ಮುಂದೆ ಹಿಂದೆ, ಕಾಲ ಅಕಾಲ, ಚಲ ಅಚಲ, ಅಂತ ಅನಂತ, ಅರ್ಥ ಅನರ್ಥ, ವಿನಯ ಅವಿನಯ, ತೃಪ್ತಿ ಅತೃಪ್ತಿ, ಗೋಚರ ಅಗೋಚರ, ಖಂಡ ಅಖಂಡ, ಅಂಗಾಲು ಮುಂಗಾಲು, ಪ್ರಕಟಿತ ಅಪ್ರಕಟಿತ, ಉಚಿತ ಅನುಚಿತ, ಬಾಹ್ಯ ಆಂತರ್ಯ, ಅಂಗೀಕೃತ ತಿರಸ್ಕೃತ, ಆರೋಹಣ ಅವರೋಹಣ, ಅಲ್ಪಪ್ರಾಣ ಮಹಾಪ್ರಾಣ, ಶುಭ ಶಕುನ ಅಪಶಕುನ.
ರಫ್ತು ಆಮದು, ಶಾಪ ಆಶೀರ್ವಾದ, ಆಶ್ರಿತ ನಿರಾಶ್ರಿತ, ಆಲಸ್ಯ ಚಟುವಟಿಕೆ, ನಿರೀಕ್ಷಿತ ಆಕಸ್ಮಿಕ, ಅಲ್ಲಿ ಇಲ್ಲಿ, ಅಂಗೈ ಮುಂಗೈ, ಆರೋಹಣ ಅವರೋಹಣ, ಅಕಾಲಿಕ ಸಕಾಲಿಕ, ಶೀತ ಉಷ್ಣ, ಶೀತ ಉಷ್ಣ, ಏಕಾಗ್ರ ಚಂಚಲ. ಇದಿಷ್ಟು 250 ವಿರುದ್ಧ ಪದಗಳು ಇವೆ. ನಿಮ್ಗೆ ಯಾವುದಾದ್ರೂ ಪದದ ವಿರುದ್ಧ ಪದ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.